Hi guys, welcome back to my YouTube channel Priya vlogs Kannada. So ನನ್ನ ಚಾನಲ್ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ thank you so much. So ಇದೇನಂದರೆ ವಿಡಿಯೋ ಒಂದು ಚಾಲೆಂಜ್ ವಿಡಿಯೋ. ನಾನು ಗ್ಯಾಗ್ ಟಾಕ್ದು ಎರಡು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಎರಡರಲ್ಲೂ ತುಂಬ ಕಮೆಂಟ್ಸ್ ಬಂದಿದೆ. ನೀವು ಹೋಗಿ ಚೆಕ್ಔಟ್ ಮಾಡ್ಬೋದು. ಎರಡು ವ್ಲಾಗ್ದು ನಾನು ಲಿಂಕು ಕೆಳಗಡೆ ಕೊಡ್ತೀನಿ. ಸೊ ಅದರಲ್ಲಿ ನಾನೇನು ಮಾಡಿದ್ದೆ ಅಂದರೆ, ನಂದು ಸ್ಕಾರ್ಫ್ ಆ ಥರ ಯೂಸ್ ಮಾಡಿ ವೀಡಿಯೋಸ್ ಮಾಡಿದ್ದೆ. ಅದಕ್ಕೆ ಒಂದಷ್ಟು ಜನ ಹ್ಯಾಂಡ್ ಕರ್ಚಿಫ್ ಯೂಸ್ ಮಾಡಿ, ಲೇಡೀಸ್ ಯೂಸ್ ಮಾಡಿ, ಜೆಂಟ್ಸ್ ಹ್ಯಾಂಡ್ಸ್ ಕರ್ಚಿಫ್ ಯೂಸ್ ಮಾಡಿ ಅಂತ ಒಂದಷ್ಟು ಕಮೆಂಟ್ಸ್. ಆದರೆ ಒಂದೆರಡು ರಿಲೇಟೆಡ್ ವೀಡಿಯೋ ಲಿಂಕ್ ಯೂಟ್ಯೂಬ್ದು ಯಾರು ಚಾಲೆಂಜ್ ಮಾಡಿದಾರೋ ಅದ್ರ ಲಿಂಕನ್ನ ಕಳಿಸಿ, ಈ ಥರ ನೆಕ್ಸ್ಟ್ ಮಾಡಿ ಅಂತ ಕಳಿಸಿದ್ರು. ಆ ವಿಡಿಯೋನ ಮಾಡೋಣ ಇವಾಗ ಅಂತ. ಆ ಚಾಲೆಂಜ್ದು ನೇಮ್ ಏನಂದರೆ OTM gag mouth stuff challenge ಅಂತ. ಅದು ಹೆಂಗೆ ಮಾಡೋದು ಅಂತ ರೆಫರೆನ್ಸ್ ಅವರೇ ನನಗೆ ಕಳಿಸ್ಬಿಟ್ಟಿದ್ರು. ಸೊ ಇವಾಗ ಹಾಗೆ ಮಾಡ್ತೀನಿ. ಅದಕ್ಕೆ ಬೇಕಾಗಿರೋದು ಮೂರು ಕರ್ಚೀಫು. ನಾನು ಆ ವಿಡಿಯೋದಲ್ಲಿ ನೋಡ್ದಂಗೆ ಒಂದು ಇದು ಚಿಕ್ಕದು, ಇನ್ನೊಂದು ಇದು, ಇನ್ನೊಂದು ಈ ಥರ ದೊಡ್ಡದು ಮಾಮೂಲಿ ಜೆಂಟ್ಸ್ ಹ್ಯಾಂಡ್ ಕರ್ಚೀಫು, ಇನ್ನೊಂದು ವೈಟ್. ಎಲ್ಲ ತುಂಬ ಜನ ಹೇಳಿದ್ದು ವೈಟ್ ಹ್ಯಾಂಡ್ ಕರ್ಚೀಫಲ್ಲಿ ಮಾಡಿ ಮಾಡಿ ಅಂತ. ಸೊ ಅವ್ರ ಕಮೆಂಟ್ಸ್ಗೂ ಈ ವಿಡಿಯೋ ಆಗುತ್ತೆ. ಈ ಥರ ಮಾಡಿ ಅಂತ ಸೇಮ್ ವಿಡಿಯೋ ಲಿಂಕು ಇಬ್ಬರು ನನಗೆ ಕಳಿಸಿದ್ರು, ಇಬ್ಬರು ಮೂರು ಜನ ಕಳಿಸಿದ್ರು. ಸೊ ಅದಕ್ಕೂ ಆಗುತ್ತೆ. ಓಕೆ, ವಿಡಿಯೋ ಇವಾಗ ಸ್ಟಾರ್ಟ್ ಮಾಡೋಣ. ಹೆಂಗೆ ಅಂತಂದರೆ ಫಸ್ಟು ಸೊ ಇದನ್ನು ಎಲ್ಲ ಕಟ್ಕೊಬಿಟ್ಟು ಆ ವಿಡಿಯೋದಲ್ಲಿ ಏನು ಮಾಡೋರೆ ಅಂದರೆ ಒಂದು ಸಾಂಗ್ ಆಡೋರೆ, ಒಂದು ಸ್ವಲ್ಪ ಮಾತಾಡೋರೆ. ನಾನು ಏನು ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಒಂದು ಸಾಂಗ್ ಆಡೋಕ್ಕೆ ಟ್ರೈ ಮಾಡೋಣ, ಹೆಂಗೆ ಬರುತ್ತೆ ಅಂತ ನೋಡೋಣ. ಆಮೇಲೆ ಮಾತಾಡ್ತೀನಿ. ವಿಡಿಯೋ ಮಾಡ್ತಿರ್ತಾರಲ್ಲ ನಮ್ಮ ಯಜಮಾನ್ರು, ಏನು ಹೇಳ್ತಾ ಇದ್ದೀನಿ ಅಂತ ಅವ್ರು ಹೇಳ್ತಾರೆ. ಕ್ಯಾಮ್ರಾ ಹಿಂದೆ ನಮ್ಮ ಯಜಮಾನ್ರು ಇದ್ದಾರೆ ಗೈಸ್. ಸೊ ಇದನ್ನು ಇವಾಗ ಹಿಂಗೆ ಫುಲ್ಲು ಹಿಂಗೆ ಮಾಡಿ ಬಾಯೊಳಗೆ ಹಾಕೋಬೇಕು ಒಂದು. ಅದು ಹಾಕೊಂಡ್ಮೇಲೆ ಮಾತಾಡೋದು ಗೊತ್ತಾಗಲ್ಲ ನಿಮ್ಗೆ, ಅದಕ್ಕೆ ಸೆಕೆಂಡ್ ಹೇಳ್ತಾ ಇದ್ದೀನಿ. ಸೊ ಅದಾದಮೇಲೆ ಇದು ಈ ಕರ್ಚೀಫ್ನ ಹೀಗೆ ಮಾಡಿ ಹೀಗೆ ಮಾಡಿ ಹೀಗೆ ಗಂಟು ಹಾಕ್ಬಿಟ್ಟು ಹೇಳೋದು. ಇದನ್ನು ಇದ್ರ ಒಳಗಡೆ ಬಾಯೊಳಗೆ ಏನಿರುತ್ತೆ ಅದಾದಮೇಲೆ ಇದರೊಳಗೆ ಹಿಂಗೆ ಕಟ್ಟಬೇಕು. ಅದ್ರ ಮೇಲ್ಗಡೆ ಈ ವೈಟ್ ಕರ್ಚೀಫ್ನ ಕಟ್ಟಬೇಕು. ಒಟ್ಟು ಮೂರು ಕರ್ಚೀಫ್ ಯೂಸ್ ಮಾಡ್ತಾ ಇರೋದು. ಸೊ ಸ್ಟಾರ್ಟ್ ಮಾಡೋಣ. ಹಿಂಗಿದೆ ಇದು, ಆಲ್ರೆಡಿ ಕಟ್ ರೆಡಿ ಮಾಡ್ಕೊಂಡಿದ್ದೀನಿ ಇವಾಗ ನಿಮ್ಮ ಮುಂದೆನೆ. ಸೊ ಈ ಚಿಕ್ಕ ಕರ್ಚೀಫ್ ಬಾಯೊಳಗೆ ಹೋಗ್ತಾಯಿದೆ. ಈಗ ಇನ್ನೇನು ನೆಕ್ಸ್ಟು ನಾನು ಇದೇ ಥರ ನಾರ್ಮಲಾಗಿ ಮಾತಾಡೋಕ್ಕಾಗಲ್ಲ. ಓಕೆ, ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಗೈಸ್ ಇದನ್ನ. ಫಸ್ಟ್ ಟೈಮ್ ಈ ಥರ ಯಾವತ್ತೂ ಟ್ರೈ ಮಾಡಿಲ್ಲ. ನಿಮಗೋಸ್ಕರ ಯಾರು ಕಮೆಂಟ್ಸ್ ಮಾಡಿದ್ದೀರಾ ಅವ್ರಿಗೋಸ್ಕರ, ನೆಕ್ಸ್ಟ್ ಯಾರು ನನ್ನ ವೀಡಿಯೋನ ನೋಡ್ತೀರಾ, ಕಮೆಂಟ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ಶೇರ್ ಮಾಡ್ತೀರಾ, ಹಾಗೆ ಸಬ್ಸ್ಕ್ರೈಬ್ ಮಾಡ್ತೀರಾ, ಅವ್ರಿಗೋಸ್ಕರ ಸ್ಟಾರ್ಟ್ ಮಾಡೋಣ.
ಓಕೆ. ಈ ಸುಂದರ ಬೆಳದಿಂಗಳ ಹಾಡಮ್ಮ. ಆ ಸರಿ. ನೆಕ್ಸ್ಟ್ ಸಾಂಗ್ ಹಾಡಮ್ಮ.
ಸರಿ, ನೀನೇನು ಹೇಳ್ತೀಯೋ ಅದನ್ನು ನಾನು ಕಂಡುಹಿಡಿಬೇಕು. ಸರಿ, ಹೇಳು. ಹಾಂ, ಗೊತ್ತಾಗಿಲ್ಲ. ಬಿಗ್ ಬಾಸ್ ಯಾರು ಗೆಲ್ತಾರೆ? Happy Sankranti. Happy Sankranti. ನಿನ್ನಿಷ್ಟ ಹೇಳೋ ನೀವು. ನಾವು ಗೆಸ್ ಮಾಡೋರು, ನಾವು ಹೆಂಗೆ ಬೇಕಾದ್ರೂ ಗೆಸ್ ಮಾಡ್ತೀವಿ. ನೀವು ಕಷ್ಟವಾಗಿ ಇರೋದನ್ನ ಹೇಳಬೇಕು. ನಾವು ಗೆಸ್ ಮಾಡೋರು ಕಷ್ಟ ಆಗಬೇಕಲ್ವಾ? ಹೇಳಿ, ನೀವೇನು ಹೇಳಿದ್ರೆ ನಾವು ಗೆಸ್ ಮಾಡ್ತೀವಿ. ಹಾಂ, ಇಷ್ಟೊಂದು ಕಷ್ಟ ಹೇಳ್ಬಿಟ್ರೆ ಈಗ ಗೊತ್ತಾಗ್ತಾ ಇಲ್ಲ. ನನಗೆ ನೀನು ತುಂಬ ಇಷ್ಟ. ನನಗೂ ನೀನು ತುಂಬ ಇಷ್ಟ.
ಅಪ್ಪ, ಏನು ಚಾಲೆಂಜ್ ಕೊಟ್ಟಿದ್ದೀರಾ ಗೈಸ್ ನೀವು? ಆ್ಯಕ್ಚುಲಿ ನನಗೆ ಈ ಸ್ಮೆಲ್ ಎಲ್ಲ ಏನು ಇವೆಲ್ಲ ಆಗೋದೇ ಇಲ್ಲ. ಆ್ಯಕ್ಚುಲಿ ಬಾಯೊಳಗೆ ಬಟ್ಟೆ ಹಾಕೊಳ್ಳೋದು, ಸಡನ್ನಾಗಿ ವಾಮಿಟ್ ಥರ ಅದೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ. ಬಟ್ ಕಷ್ಟಪಟ್ಟು ಇಷ್ಟಪಟ್ಟು ನಿಮಗೋಸ್ಕರ ಈ ಚಾಲೆಂಜ್ನ ನಾನು ಇವತ್ತು ಕಂಪ್ಲೀಟ್ ಮಾಡಿದ್ದೀನಿ.
ಗ್ಯಾಗ್ ಟಾಕ್ದು ತುಂಬ ಚೆನ್ನಾಗಿ ವೀಡಿಯೋಸ್ ಹೋಗ್ತಾ ಇದೆ ನನ್ನ ಚಾನಲ್ ಆ್ಯಕ್ಚುಲಿ ಚೆಕ್ ಮಾಡಿದ್ರೆ. ಸೊ ಇದೊಂದು ಚಾಲೆಂಜ್ ಚೆನ್ನಾಗಿತ್ತು ಅಂದ್ಬಿಟ್ಟು ನಾನು ಇದನ್ನು ಮಾಡಿದ್ದೀನಿ. ನೆಕ್ಸ್ಟು ಯಾವ ವಿಡಿಯೋ ಬೇಕು ಅಂತ ಈ ವಿಡಿಯೋ ಕೆಳಗಡೆ ನೀವು ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತಾ ಕಮೆಂಟ್ ಮಾಡಿ. ನಾನು ಯಾವುದೋ ಎರಡು ಸಾಂಗ್ ಹಾಡಿದ್ದೀನಿ, ನಿಮ್ಗೆ ಗೊತ್ತಾಯ್ತಾ ಯಾವ ಸಾಂಗ್ ಹಾಡಿದ್ದೀನಿ ಅನ್ನೋದನ್ನು? ಒಂದು ಲೈನು ಇಲ್ಲಾಂದರೆ ಯಾವ ಫಿಲಮ್ದು ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಯಾವಾಗ ಗೊತ್ತಾಗುತ್ತೆ ನೀವು ನನ್ನ ಚೆನ್ನಾಗಿ ಗಮನಿಸಿ ನೋಡಿದ್ದೀರಾ, ನಾನು ನೀವು ಹೇಳಿದ್ದಕ್ಕೆ ಮಾಡಿದ್ದಕ್ಕೂ ಸಾರ್ಥಕ ಆಯಿತು ಅನ್ಕೊತೀನಿ. ತುಂಬ ಎರಡು ಈಸಿ ಸಾಂಗ್, ಎಲ್ರಿಗೂ ಇಷ್ಟ ಆಗುವಂಥದ್ದು, ಫೇಮಸ್ ಸಾಂಗು. ಒಂದು ನಮ್ಮ ಕಿಚ್ಚ ಬಾಸ್ ಸಾಂಗು, ಕ್ಲೂ ಕೊಟ್ಟಿದ್ದೀನಿ. ಸೊ ನಿಮಗೆ ಯಾವ ಸಾಂಗ್ ನಾನು ಎರಡು ಹಾಡಿದ್ದೆ ಅನ್ನೋದನ್ನು ಹೇಳಿ. ನಮ್ಮ ಮನೆಯವ್ರು ವೀಡಿಯೋ ಮಾಡಿದ್ದು ಒಂದೆರಡು ಮಾತಾಡಿದ್ದೀನಿ, ಅದನ್ನು ಅವರು ನಾನು ಏನು ಹೇಳ್ತೀನಿ ಹೇಳಿ ಅಂದ್ಬಿಟ್ಟು ಹೇಳಿಸಿದ್ದೀನಿ, ಅದು ಒಂದು ಆಗಿದೆ. ಸೊ ಇಲ್ಲಿಗೆ mouth stuff OTM mouth stuff challenge ಏನಿದೆ ಇದನ್ನು ನಾನು ಇವತ್ತು ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಯಾವ ಚಾಲೆಂಜ್ ಬೇಕು ಅನ್ನೋದನ್ನು ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡೋದನ್ನು ನೀವು ಮರಿಬೇಡಿ ಅಂತ ಹೇಳ್ತಾ, ನನ್ನ ಚಾನಲ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಗೊತ್ತಿರ್ಬೋದು, ನೀವು ಕೊಟ್ಟಿದ್ದ ಚಾಲೆಂಜ್ ನಾನು ಒಂದೊಂದೇ ಒಂದೊಂದೇ ಮಾಡ್ತಾಯಿದ್ದೀನಿ, ಹಿಂಗೆ ಕೊಡ್ತಾಯಿರಿ ಚಾಲೆಂಜ್ಗಳನ್ನ. ನಾನು ಅಟೆಂಡ್ ಮಾಡೇ ಮಾಡ್ತೀನಿ. ಎಂಡ್ ಆಫ್ the day ನಾನು ತಕ್ಷಣ ಮಾಡ್ತೀನಿ ಅಂತ ಹೇಳಲ್ಲ, ಮಾಡೇ ಮಾಡ್ತೀನಿ ಒಟ್ಟಿನಲ್ಲಿ. ಅದಕ್ಕೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೇ ಮಾಡ್ಕೊಳ್ಳಿ. Thank you so much.